ಮಂಜುನಾಥ ದೇವಸ್ಥಾನದಲ್ಲಿ 9ನೇ ವಾರ್ಷಿಕೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ. ಪಟ್ಟಣದ ಮಂಜುನಾಥ ದೇವಸ್ಥಾನದ 9ನೇ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿಯ ಪ್ರಯುಕ್ತ ಪಲ್ಲಕ್ಕಿ ಉತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿವೆ ಎಂದು ಬಸವರಾಜ್ ಹೊಸಮನಿ ತಿಳಿಸಿದರು. ಈ ವೇಳೆ ಮಾತನಾಡಿದ ಅವರು, ಮುಂಡರಗಿ ಪಟ್ಟಣದಲ್ಲಿ ಶಿವನ ದೇವಸ್ಥಾನ ಇರಲಿಲ್ಲ. ಕಾರಣ ಇಲ್ಲಿ ಮಂಜುನಾಥ ದೇವಸ್ಥಾನ ನಿರ್ಮಾಣ ಮಾಡಿ ಅಂದಿನಿಂದ ಇಂದಿನವರೆಗೂ ಸಡಗರ ಸಂಭ್ರಮದಿಂದ ಶಿವರಾತ್ರಿ ಹಬ್ಬವನ್ನ ಆಚರಿಸಿಕೊಂಡು ಬಂದಿರುತ್ತೇವೆ. ಈ ವರ್ಷವೂ ಕೂಡ 26/2/2025ರಂದು 9ನೇ ವಾರ್ಷಿಕೋತ್ಸವ ಮಹಾಶಿವರಾತ್ರಿ ದಿನದಂದು ಬೆಳಗ್ಗೆ 8:30ಕ್ಕೆ ಪಲ್ಲಕ್ಕಿ ಉತ್ಸವ, ಕುಂಭಮೇಳ ಕಳಸ, ವಿವಿಧ ಸಕಲ ವಾದ್ಯಗಳೊಂದಿಗೆ ಪಟ್ಟಣದ ಆಂಜನೇಯ ದೇವಸ್ಥಾನದಿಂದ ಮೆರವಣಿಗೆಯು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಬೃಂದಾವನ ಸರ್ಕಲ್, ಕೊಪ್ಪಳ ಸರ್ಕಲ್ ಮಾರ್ಗವಾಗಿ ದೇವಸ್ಥಾನಕ್ಕೆ ಪ್ರವೇಶ ಮಾಡಲಾಗುತ್ತದೆ. ನಂತರ ಅದೇ ದಿವಸ ಸಾಯಂಕಾಲ ಕಾರ್ಯಕ್ರಮವನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಉದ್ಘಾಟಿಸುವರು. ಅಧ್ಯಕ್ಷತೆಯನ್ನು ಈಶ್ವರಪ್ಪ ಕವಲೂರ್ ವಹಿಸಿಕೊಳ್ಳಲಿದ್ದು, ಮುಖ್ಯ ಅತಿಥಿಗಳಾಗಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಪಟ್ಟಣದ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು. ನಂತರ ರಕ್ತದಾನ ಶಿಬಿರ, ವಿವಿಧ ಸಾಧಕರಿಗೆ ಸನ್ಮಾನ ಜರುಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಈಶ್ವರಪ್ಪ ಕವಲೂರ್, ಅಶೋಕ್ ಸೌಣೂರ್, ಗಂಗಾಧರ್ ದೊಡ್ಡಮನಿ, ಸುರೇಶ್ ಗುಡಿ, ಬಸವರಾಜ್ ರಾಮೇನಹಳ್ಳಿ, ಹನುಮಂತಪ್ಪ ದೊಡ್ಡಮನಿ, ಪ್ರಭು ಗುಗ್ರಿ, ಪ್ರಕಾಶ್ ಬಂಡಿಯವರ್, ಪರಶುರಾಮ್ ಕಾತುರಕಿ, ಪರಶುರಾಮ್ ರಾಮನಹಳ್ಳಿ, ಮಹದೇವಪ್ಪ ಹೊಸಮನಿ ಉಪಸ್ಥಿತರಿದ್ದರು.
ಕಾರ್ಯಕ್ರಮ. ಈ ಗುಡಿ ನಾವು ಓಪನಿಂಗ್ ಮಾಡೋ ಕಾರಣ ಮುಂಡ್ರಿಗಿಯಲ್ಲಿ ಶಿವರಾತ್ರಿ ಕಾರ್ಯಕ್ರಮಗಳು ಯಾವುವೂ ಇರಲಿಲ್ಲ. ಆದ್ದರಿಂದ ನಾವು ಈ ಗುಡಿ ಓಪನಿಂಗ್ ಮಾಡೋದೇ ಶಿವರಾತ್ರಿ ಕಾರ್ಯಕ್ರಮ ದಿವಸ ಓಪನಿಂಗ್ ಮಾಡಿದ್ದೇವೆ. ಇದು 9ನೇ ವರ್ಷದ ಶಿವರಾತ್ರಿ ಕಾರ್ಯಕ್ರಮ. ಇಡೀ ದಿವಸ ಆದರೂ ಕೂಡ ನಾವು ಸಮಾಜದ ವತಿಯಿಂದ ಸಮಾಜದವರೆಲ್ಲರೂ ಸೇರಿ ಪಟ್ಟಿ ಹಾಕಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಈ ವರ್ಷ ಊರನ್ನ ಭಕ್ತರು ಕೂಡ ನಾವು ಪಟ್ಟಿ ಕೊಡ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಜನ ನಮ್ಮ ಮುಂಡ್ರಿಗೆಯ ಭಕ್ತರು ಪಟ್ಟಿ ಕೊಟ್ಟು ವಿಜೃಂಭಣೆಯಿಂದ ಈ ಶಿವರಾತ್ರಿ ಕಾರ್ಯಕ್ರಮವನ್ನು ಆಚರಿಸಲಿಕ್ಕೆ 26ನೇ ತಾರೀಕಿನ ದಿವಸ ಮುಂಜಾನೆ ಮೆರವಣಿಗೆ ಇರ್ತೈತಿ. 7:30 8 ಗಂಟೆಗೆ ಹೋಮ ಇರ್ತೈತಿ. ಹೋಮ ಮುಗಿದ್ಮೇಲೆ ಮೆರವಣಿಗೆ ಇರ್ತೈತಿ. ಮೆರವಣಿಗೆ ಇಲ್ಲಿದ್ದ ಹನುಮಂತೇವ್ರ ಗುಡಿ, ಹನುಮಂತೇವ್ರ ಗುಡಿಯಿಂದ ಕನ್ನಿಕಾ ಪರಮೇಶ್ವರಿ, ಕನ್ನಿಕಾ ಪರಮೇಶ್ವರಿಯಿಂದ ಬೃಂದಾವನ ಹೋಟೆಲ್, ಬೃಂದಾವನ ಹೋಟೆಲಿಂದ ಕೊಪ್ಪಳ ಕ್ರಾಸಿಂದ ಗುಡಿಗೆ ಪ್ರವೇಶ ಆಗುತ್ತೆ. ಆಮೇಲೆ ಸಾಯಂಕಾಲ ಶಿವರಾತ್ರಿ ಕಾರ್ಯಕ್ರಮದ ಅಂಗವಾಗಿ ಆವತ್ತಿನ ದಿವಸ ಜಾನಪದ ಗೀತೆ ಮತ್ತು ಕಾರ್ಯಕ್ರಮಗಳಿರ್ತಾವು. ಮತ್ತು ಮಾರನೇ ದಿವಸ ಅಂದರೆ ಶಿವರಾತ್ರಿ ಆದ ಮಾರನೇ ದಿವಸ ಪ್ರಸಾದದ ವ್ಯವಸ್ಥೆ ಇರ್ತೈತಿ. ಇಡೀ ಊರಿಗೆ ನಾವು ಈ ಗುಡಿ ದೇವಸ್ಥಾನದ ಮುಂದ್ಗಡೆ ಪ್ರಸಾದವನ್ನು ಮಾಡ್ಬೇಕಂತ ಹೇಳಿ ಈ ರೀತಿ ಈ ಕಾರ್ಯಕ್ರಮ ನಡ್ಕೊಂತ ಬಂದಿದ್ದೇವೆ. ಮತ್ತು ಈ ಶಿವರಾತ್ರಿ ಕಾರ್ಯಕ್ರಮ ಅಂಗವಾಗಿ ನಾವು ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಪ್ರತಿ ಅಮಾಸಿಗೆ ನಾವು ಇಡೀ ದಿವಸ ಆದರೂ ಪ್ರಸಾದ ಮಾಡ್ಕೊಂತ ಬಂದಿದ್ದೇವೆ. ಮತ್ತು ಅದೇ ರೀತಿಯಾಗಿ ಈ ದೇವಸ್ಥಾನ ಆದಮೇಲೆ ಕೆಲವೊಂದು ಅಂತರ್ಜಾತಿ ವಿವಾಹಗಳಾಗಲಿ ಅಥವಾ ಸ್ವಜಾತಿ ವಿವಾಹಗಳಾಗಲಿ 2-2,500 ರೂಪಾಯಿ ಪಟ್ಟಿ ತಗೊಂಡು ಆ ಬಡವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಸೇವೆಯನ್ನು ಮಾಡ್ಕೊಂತ ಬಂದಿದ್ದೇವೆ.